ಬಂಧುಗಳೇ ನಮಸ್ಕಾರ, CHAMARAM CHANNELಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ಬಾಬಾ ಸಾಹೇಬ್ ambedkar ಅವರನ್ನ ಕುರಿತಂತೆ ಅವಹೇಳನಕಾರಿಯಾದಂಥ ಪೋಸ್ಟ್ಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಅನೇಕರು ತೇಲಿಬಿಡ್ತಾ ಇದ್ದಾರೆ. ಅನೇಕರಿಗೆ ಮುಖಗಳೇ ಇರೋದಿಲ್ಲ, ಅಲ್ಲಿ ಎಲ್ಲ ಫೇಕ್ ಅಕೌಂಟಲ್ಲಿ ಈ ಥರದನ್ನ ಕ್ರಿಯೇಟ್ ಮಾಡಿಬಿಡ್ತಾ ಇದ್ದಾರೆ, ಕ್ರಿಯೇಟ್ ಮಾಡಿ ಬಿಡಲಾಗುತ್ತಿದೆ. ಯಾಕೆ ಈ ರೀತಿ ಕ್ರಿಯೇಟ್ ಮಾಡಿ ಬಿಡ್ತಾ ಇದ್ದಾರೆ, ಇದನ್ನೇ ಇವತ್ತು ಚರ್ಚೆ ಮಾಡೋಣ. ದಯಮಾಡಿ ಅದಕ್ಕಿಂತ ಮೊದಲು ನನ್ನ ಪೇಜನ್ನ ಫಾಲೋ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಮರಿದೇನೆ, ಅಲ್ಲಿ ಸಬ್ಸ್ಕ್ರೈಬ್ ಬಟನ್ ಒತ್ತೋದ್ರ ಮುಖಾಂತರ, ಮತ್ತು ಲೈಕ್ ಮಾಡಿ ಮತ್ತು ಇದನ್ನು ಶೇರ್ ಮಾಡಿ, ಹೆಚ್ಚೆಚ್ಚು ಶೇರ್ ಆಗಲಿ ನಮ್ಮ ವಿಚಾರಗಳು. ಯಾಕೆಂದರೆ ಇವತ್ತು ಹೆಚ್ಚೆಚ್ಚು ನಮ್ಮ ಹುಡುಗರು ಫೇಕ್ ವಿಚಾರಗಳನ್ನ ಶೇರ್ ಮಾಡ್ತಾರೆ. ನೋಡಿ ಹಿಂಗೆ ಅಂದ್ಬಿಟ್ಟಿದ್ದಾರೆ, ನೋಡಿ ಈ ಥರ ಅಂದ್ಬಿಟ್ಟಿದ್ದಾರೆ, ನೋಡಿ ಈ ಥರ ಬರೆದು ಬಿಟ್ಟಿದ್ದಾರೆ ಅಂತ. ಆದರೆ ನಿಜವಾದಂಥ ಇತಿಹಾಸ ಹೇಳುವಂಥ ನಮ್ಮ ವಿಚಾರಗಳನ್ನ ಶೇರೇ ಮಾಡಲ್ಲ, ಇದೇ ದುರಂತ. ಆದರೆ ನಿಜವಾದ ಇತಿಹಾಸ ಇರ್ತಕ್ಕಂಥ ನಮ್ಮ ವಿಚಾರಗಳನ್ನ ಶೇರ್ ಮಾಡಿ ಅವ್ರಿಗೆ ಬುದ್ಧಿ ಬರುತ್ತೆ. ನೋಡಿ, ಅನೇಕರು ಉದ್ದೇಶಪೂರ್ವಕವಾಗಿ ಇತ್ತೀಚೆಗೆ ನಾವು ಹೆಚ್ಚೆಚ್ಚು ಬಾಬಾ ಸಾಹೇಬ್ ambedkar ಅವರ ವಿಚಾರಗಳನ್ನ ಮಾತಾಡೋಕೆ ಶುರು ಮಾಡ್ತಿದ್ದಂಗೆನೆ ಮತ್ತು ಹೆಚ್ಚೆಚ್ಚು ಸಂವಿಧಾನದ ವಿಚಾರಗಳನ್ನ ಮಾತಾಡೋಕೆ ಶುರು ಮಾಡ್ತಿದ್ದಂಗೆನೆ ಇನ್ನಿಲ್ಲದಂಥ ಒಂದು ಅಸಹನೆ ಬಂದ್ಬಿಟ್ಟಿದೆ. ಹೇಗೋ ಮಾಡಿ ಚರಿತ್ರೆಯನ್ನು ಮುಚ್ಚಿಟ್ಟಿದ್ವಿ, ಈ ಮುಚ್ಚಿಟ್ಟಿರ್ತಕ್ಕಂಥ ಚರಿತ್ರೆಯನ್ನ ಇವರು ಅರ್ಥ ಮಾಡ್ಕೋತಾ ಇದ್ದಾರೆ ಈ ಶೋಷಿತ ಸಮುದಾಯಗಳು ಅಂತ ಹೇಳಿ ಶೋಷಿತ ಸಮುದಾಯಗಳ ಮೇಲೆ ಒಂದು ದಬ್ಬಾಳಿಕೆ ಮಾಡುವಂಥ ವಿಡಿಯೋಗಳು ಅಥವಾ ಪೋಸ್ಟ್ಗಳು, ಮಾತೆ ಸಾವಿತ್ರಿಬಾಯಿ ಫುಲೆ ಅವರ ಮೇಲೆ ನೆಗೆಟಿವ್ ಬರೆಯುವಂಥದ್ದು, ಅಥವಾ ಕೋರೆಗಾಂವ್ ಜಯಂತಿಯನ್ನು ಕುರಿತಂತೆ ಅದ್ರ ಬಗ್ಗೆ ನೆಗೆಟಿವ್ ಬರೆಯುವಂಥದ್ದು. ಈಗ ನೋಡಿ, ಕೋರೆಗಾಂವ್ ಜಯಂತಿಯನ್ನು ನಾವು ಹೆಚ್ಚೆಚ್ಚು ಹೆಚ್ಚೆಚ್ಚು ವ್ಯಾಪಕಗೊಳಿಸಿದಂಗೆ ಈಗ ಹೊಸ ಇತಿಹಾಸವನ್ನು ಇಟ್ಕೊಂಡು ಇದೇ ಮನುವಾದಿಗಳು ಈಗ ಜಾಲತಾಣದಲ್ಲಿ ಬಂದಿದ್ದಾರೆ. ಕೋರೆಗಾಂವ್ಗೂ ambedkar ಅವ್ರಿಗೂ ಸಂಬಂಧನೇ ಇಲ್ಲ ಅಂತ ಮಾತಾಡ್ತಾರೆ. ಕೆಲವು ವಿಡಿಯೋಗಳು ಬಂದಿವೆ ಈಗ ನೋಡಿ. ಅಥವಾ ಕೋರೆಗಾಂವು ಒಂದು ಬ್ರಿಟಿಷರಿಗಾಗಿ ನಡೆದಂಥ ಯುದ್ಧ, ಅದು ಬ್ರಿಟಿಷರ ಪರವಾಗಿ ನಡೆದಂಥ ಯುದ್ಧ, ದೇಶ ವಿರೋಧಿ ಯುದ್ಧ ಅದು, ಅದನ್ನು ambedkar ಅವರು ಯಾವತ್ತೂ ಮಾನ್ಯ ಮಾಡಿಲ್ಲ. ಆದರೆ ಇವತ್ತು ದಲಿತ ಸಂಘಟನೆಗಳು ಅದನ್ನು ಹೊತ್ತು ಮೆರಿತಾ ಇದ್ದಾರೆ ಅಂತ ಒಂದು ಒಂದು ಅವ್ರ ವಿರುದ್ಧವಾದಂಥ ವಿಡಿಯೋಗಳನ್ನ ಮಾಡಾಕ್ತಾರೆ. ಮತ್ತು ಸಾವಿತ್ರಿಬಾಯಿ ಫುಲೆ ಅವರನ್ನ ನಾವು ಅಕ್ಷರದಾತೆ, ಅಕ್ಷರ ಮಾತೆ ಅಂತ ಕರೀತಿದ್ದಂಗೆನೆ ಇವ್ರಿಗೆ ಯಾರಿಗೂ ಹಾಗಾದ್ರೆ ಅಕ್ಷರ ಹುಟ್ಟೇ ಇರ್ಲಿಲ್ವಾ ಸಾವಿತ್ರಿಬಾಯಿ ಫುಲೆ ಬರೋ ತನಕ? ಸಾವಿತ್ರಿಬಾಯಿ ಫುಲೆ ಬಂದ್ಮೇಲೆ ಅಕ್ಷರ ಹುಟ್ಟುತ್ತಾ ಇಲ್ಲಿ, ಈಕೆನೆ ಅಕ್ಷರಕ್ಕೆ ತಾಯಾಗ ಹೋಗ್ತಾಳ ಅನ್ನುವಂಥ ಕೀಳು ಮಟ್ಟದ ಮಾತುಗಳನ್ನ ಆಡ್ತಾರೆ. ಇವ್ರಿಗೆಲ್ರಿಗೂ ಪ್ರತಿಯೊಬ್ಬರಿಗೂ ನಾವು ಪ್ರತಿಕ್ರಿಯೆ ಕೊಟ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಆದ್ರೆ ಏನಾಗಿದೆ, ಜಾಲತಾಣದಲ್ಲಿ ಈ ತರದೆಲ್ಲ ಸುಳ್ಳು ಸುಳ್ಳಾದಾಗ ನಮ್ಮ ಹುಡುಗರುಗಳಿಗೆ ಅಥವಾ ಶೋಷಿತ ಸಮುದಾಯದ ನಮ್ಮ ಬರಹಗಾರರುಗಳಿಗೆ ಒಂದು ಟ್ರಿಗರ್ ಆಗುತ್ತೆ. ಒಂದು ಟ್ರಿಗರ್ ಆದಾಗ ಏನಾಗ್ತಾರೆ, ಅವರೆಲ್ಲದಕ್ಕೂ ಉತ್ತರ ಕೊಡ್ತಾ ಕೂತ್ಕೋತಾರೆ. ಎಲ್ಲದಕ್ಕೂ ಉತ್ತರ ಕೊಡ್ತಾ ಕೂತಿರ್ಲಿ ಅನ್ನೋದೇ ಉದ್ದೇಶ. ಅವರು ಸುಳ್ಳು ಸುಳ್ಳು ಹೇಳ್ತಾ ಇರ್ತಾರೆ. ಎರಡು ಲಾಭ ಇದೆ ಅವರಿಗೆ. ಸುಳ್ಳು ಇತಿಹಾಸಗಳನ್ನು ಸೃಷ್ಟಿ ಮಾಡೋದ್ರಿಂದ ಎರಡು ಲಾಭ ಇದೆ. ಒಂದು, ನಾವು ಅವ್ರಿಗೆ ಕೌಂಟರ್ ಮಾಡಲಿಲ್ಲ ಅಂದ್ರೆ ಆ ಸುಳ್ಳು ಇತಿಹಾಸವೇ ಸತ್ಯವಾಗಿ ಉಳ್ಕೊಳ್ಳುತ್ತೆ ಅನೇಕ ತಲೆಗಳಲ್ಲಿ, ಪುಸ್ತಕಗಳಲ್ಲಿ ಬರಲಾರದು. ಅಥವಾ ಅದನ್ನ ಕೌಂಟರ್ ಮಾಡ್ತಾ ಹೋಗ್ತಿದ್ದಂಗೆ ನಮ್ಮ ಬುದ್ಧಿಜೀವಿಗಳು ಅಥವಾ ನಮ್ಮಲ್ಲಿರ್ತಕ್ಕಂಥ ಯುವ ಸಮುದಾಯ ಅದಕ್ಕೋಸ್ಕರನೇ ಎಂಗೇಜ್ ಆಗಿರುತ್ತೆ. ಈ ಎರಡೂ ಕಾರಣಗಳು ಇಟ್ಕೊಂಡೇ ಈ ರೀತಿಯ ಹುನ್ನಾರಗಳನ್ನ ಹೆಣೆಯಲಾಗಿದೆ. ಇದು ಹುನ್ನಾರ, ಉದ್ದೇಶಪೂರ್ವಕವಾಗಿ ಹೆಣೆದಿರುವಂಥ ಒಂದು ಹುನ್ನಾರ ಇದು.
ಯಾಕೆ ಅಂತಂದ್ರೆ ಅವರಿಗೆ ಅನೇಕ ಶೂದ್ರ ಸಮುದಾಯಗಳನ್ನ ಅಂಬೇಡ್ಕರ್ ವಿಚಾರಗಳಿಂದ ವಿಮುಖಗೊಳಿಸಬೇಕಾಗಿದೆ. ಇತ್ತೀಚೆಗೆ ಶೂದ್ರ ಸಮುದಾಯಗಳು ಅಥವಾ ಮೋಸ್ಟ್ ಬ್ಯಾಕ್ವರ್ಡ್ ಕಮ್ಯುನಿಟಿ ಅಂತಕ್ಕಂಥ ಜನಗಳಿಗೆ ಅಂಬೇಡ್ಕರ್ ಅವ್ರ ಬಗ್ಗೆ, ಸಂವಿಧಾನದ ಬಗ್ಗೆ ಹೆಚ್ಚೆಚ್ಚು ಅರಿವು ಉಂಟಾಗ್ತಿದ್ದಂಗೆ ಇವರೊಳಗಡೆ ಒಂದು ಕುದಿ ಶುರುವಾಗಿದೆ ಈ ಮನುವಾದಿಗಳಿಗೆ. ಓಹೋ, ನಮ್ಮ ವಿಚಾರ ಎಲ್ಲ ಗೊತ್ತಾಗುತ್ತೆ, ಅಂಬೇಡ್ಕರ್ ಅಂದ್ರೆ, ಸಂವಿಧಾನ ಅಂದ್ರೆ, ಜ್ಯೋತಿಬಾ ಫುಲೆ ಅಂದ್ರೆ, ಮಾತೆ ಸಾವಿತ್ರಿಬಾಯಿ ಫುಲೆ ಅಂದ್ರೆ, ಅಥವಾ ಕೋರೆಗಾಂವ್ ಸಮರ ಅಂತಂದ್ರೆ, ಅಥವಾ ಛತ್ರಪತಿ ಶಾಹು ಮಹಾರಾಜ್ ಅಂದ್ರೆ, ಪೆರಿಯರ ಅನ್ನೋ ವಿಚಾರಗಳು ಹೆಚ್ಚೆಚ್ಚು ಮಾತಾಡಿದ್ರೆ ನಮ್ಮ ಜೊತೆ ಇರ್ತಕ್ಕಂಥ ಹಿಂದುಳಿದ ವರ್ಗಗಳು ಅಥವಾ ಮೋಸ್ಟ್ ಬ್ಯಾಕ್ವರ್ಡ್ ಕಮ್ಯುನಿಟೀಸ್ ಏನಿದ್ದಾವೆ ಅಥವಾ ಟ್ರೈಬಲ್ಸ್ಗಳೇನಿದ್ದಾರೆ ಅವರೆಲ್ಲರೂ ಒಗ್ಗಟ್ಟಾಗಿ ಹೋಗ್ತಾರೆ ಅನ್ನುವಂಥ ಹುನ್ನಾರವನ್ನ ಭಾರತದ ಸಾವಿರಾರು ವರ್ಷಗಳ ಕಾಲ ಹೆಣ್ಕೊಂಡೇ ಬಂದಿದ್ದಾರೆ ಈ ಮನುವಾದಿಗಳು. ಈ ಮನುವಾದಿಗಳ ಹುನ್ನಾರ ಏನಂದ್ರೆ ಎಲ್ಲರನ್ನೂ ಒಡೆದು ಆಳ್ಬೇಕು ಅನ್ನತಕ್ಕಂಥದ್ದೇ. ಹಾಗಾಗಿನೇ ನಾವು ಶೂದ್ರರು ಮತ್ತು ಅತಿಶೂದ್ರರು ಇವತ್ತು ಒಡೆದು ಛಿದ್ರ ಛಿದ್ರ ಆಗೋಗಿದ್ದೀವಿ. Because ಅದು ಮನುವಾದದ ಒಂದು ಫಲಿತಾಂಶ. ಅದು ಮನುವಾದ ಯಾವಾಗಲೂ ಎಲ್ಲ ಸಮುದಾಯಗಳನ್ನ ಸೆಪರೇಟ್ ಆಗಿ ಇಡೋದಕ್ಕೆ ಬಯಸುತ್ತೆ. ಯಾಕೆಂದ್ರೆ ಮನುವಾದಿಗಳು ಕೆಲವೇ ಕೆಲವು ಸಂಖ್ಯೆಯಲ್ಲಿದ್ದಾರೆ. ಅವ್ರ ಸಂಖ್ಯೆಗೆ ಇದು ದೊಡ್ಡ ಸಂಖ್ಯೆ ಆಗೋಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಎಲ್ಲರೂ ಒಗ್ಗಟ್ಟಾಗೋದ್ರೆ ಅವ್ರನ್ನ ಬೇರೆ ಬೇರೆ ಧರ್ಮದ ಹೆಸರಲ್ಲಿ, ದೇವರ ಹೆಸರಲ್ಲಿ, ಸಂಪ್ರದಾಯಗಳ ಹೆಸರಲ್ಲಿ ಒಡೆದಾಗ್ತಾ ಬರ್ತಾ ಇದೆ. ಯಾವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಯೂನಿವರ್ಸಲ್ ಆಗಿ ತಲುಪಿಸೋಕೆ ಶುರು ಮಾಡಿದ್ವು ನಾವೆಲ್ಲ, ಆವಾಗ ಅಂಬೇಡ್ಕರ್ ಅವ್ರ ವಿಚಾರಧಾರೆಗಳನ್ನ ಅರಗಿಸ್ಕೊಳಕ್ ಆಗ್ಲಿಲ್ಲ ಅವ್ರಿಗೆ. ಸೊ ಅಂಬೇಡ್ಕರ್ ಅವರು ಎಲ್ಲರನ್ನೂ ಒಳಗೊಳ್ಳುವಂತ ಪರಿಸ್ಥಿತಿ ಎದುರಾಗ್ತಾ ಇದೆ ಅಂತ ಗೊತ್ತಾಗ್ತಿದ್ದಂಗೆ ಅಂಬೇಡ್ಕರ್ ಅವರ ವ್ಯಕ್ತಿತ್ವವನ್ನು ಕುಬ್ಜಗೊಳಿಸೋದಕ್ಕೆ ವಿಡಿಯೋಗಳು ಮಾಡಿ ಮಾಡಿ ಬಿಡ್ತಾ ಇದ್ದಾರೆ. ಸೊ ಈ ವಿಡಿಯೋಗಳು ಮಾಡ್ಬಿಡೋದ್ರಿಂದ ಅಥವಾ ಇವರು ಫೇಕ್ ಬರೆಯೋದ್ರಿಂದ, ಅಂಬೇಡ್ಕರ್ ಅವರ ಇತಿಹಾಸನ ತಿರ್ಚೋದ್ರಿಂದ ಆಗುವ ಲಾಭ ಏನು ಅವರಿಗೆ ಅಂತಂದ್ರೆ, ಅನೇಕರು ಇವತ್ತಿನ ಜಾಲತಾಣದಲ್ಲಿ ಜಾಲತಾಣಗಳನ್ನೇ ನಂಬ್ಕೊಂಡಿದ್ದಾರೆ. ಈ ಫೇಸ್ಬುಕ್ ಯೂನಿವರ್ಸಿಟಿ ಅಂತ ಕರಿತೀವಿ, ವಾಟ್ಸಪ್ ಯೂನಿವರ್ಸಿಟಿ ಅಂತ ಕರಿತೀವಿ, ಇದರಲ್ಲಿ ಇನ್ಸ್ಟಾಗ್ರಾಮ್ ಇರ್ಬೋದು, ಇದ್ರಲ್ಲೆಲ್ಲದ್ರಲ್ಲೂ ಯಾರಾದ್ರೂ ಏನಾದ್ರು ಹೇಳಿದ್ರೆ ಮುಗ್ದೋಯ್ತು, ಅದ್ರ ಜೊತೆಗೆ ಅಂಬೇಡ್ಕರ್ ಹೆಸರು ಹಾಕ್ಬಿಟ್ರೆ ಅಥವಾ ಜೈ ಭೀಮ್ ಅಂದ್ಬಿಟ್ರೆ ಅವ್ರ ಮುಖಾಂತರ ಎಷ್ಟು ಸುಳ್ಳುಗಳನ್ನ ಬೇಕಾದ್ರೂ ನಮ್ಮ ಯುವಜನ ಸಮುದಾಯಕ್ಕೆ ತಲುಪಿಸ್ಬೋದು. ಅದನ್ನ ಯಥಾವತ್ತ ಕ್ಯಾರಿ ಮಾಡ್ತಾರೆ. ಯಾರಾದ್ರೂ ಜೈ ಭೀಮ್ ಅಂದ್ಬಿಟ್ರೆ ಸಾಕು ನಮ್ಮ ಹುಡುಗರಿಗೆ, ಅವ್ರನ್ನ ಜೊತೆ ಕರ್ಕೊಂಡು ಬಂದು ಪೂಜೆ ಮಾಡಿ ಅವ್ರನ್ನ ಹೊತ್ತು ಬೆರೆಸ್ತಾರೆ. ಅವರು ಏನ್ ಹೇಳಿದ್ರು ಕೇಳ್ತಾರೆ. ಯಾಕಂದ್ರೆ ಸ್ವಂತ ಓದುವ ಅಭಿರುಚಿಯನ್ನು ನಮ್ಮ ಯುವ ಸಮುದಾಯ ಕಳ್ಕೊಂಡಿದೆ. ಹಾಗಾಗಿ ಬಾಬಾ ಸಾಹೇಬ್ರ ಇತಿಹಾಸವನ್ನು ಅವರು ಯಾವುದೇ ವಿಧವಾದ ಚರ್ಚೆ ಮಾಡ್ದೇನೆ ಉದ್ದೇಶಪೂರ್ವಕವಾಗಿ ತಪ್ಪು ತಪ್ಪು ಮಾಹಿತಿಗಳನ್ನು ಕೊಡ್ತಾ ಇದ್ದಾರೆ. ಅನೇಕ ಜಾಲತಾಣದ ಮುಖವೇ ಇದ್ದಿರ್ತಕ್ಕಂಥ ಮುಖೇಡಿಗಳ ಅಕೌಂಟ್ಗಳ ವಿರುದ್ಧ ದಲಿತ ಸಂಘಟನೆಗಳು ಎಲ್ಲ ಕಡೆನೂ ಕಂಪ್ಲೇಂಟ್ಗಳು ಮಾಡಿವೆ. ಸೈಬರ್ ಕ್ರೈಮ್ನವರು ಇದನ್ನ ಕಂಡುಹಿಡಿಯುವಲ್ಲಿ ವಿಫಲರಾಗಿದ್ದಾರೆ. ಅಂದ್ರೆ ನಿಜವಾಗ್ಲೂ congress ಸರ್ಕಾರ ಏನ್ ಮಾಡ್ತಾ ಇದೆ? congress ಸರ್ಕಾರ ಬಡವರ ಸರ್ಕಾರ, ಹಿಂದುಳಿದವರ ಸರ್ಕಾರ, ಅಂಬೇಡ್ಕರ್ ಅವರ ಸಂವಿಧಾನವನ್ನು ಎತ್ತಿಡಿದು ಬಿಟ್ಟಿದೀವಿ ನಾವು, ಅಂಬೇಡ್ಕರ್ ಅವರ ಸಂವಿಧಾನದ ಪೀಠಿಕೆಗೆ ಮಹತ್ವ ಕೊಟ್ಟಿದ್ದೀವಿ ಅಂತ ಹೇಳುವಂತ ಸರ್ಕಾರಕ್ಕೆ ಅಂಬೇಡ್ಕರ್ ಅವರ ಮೇಲೆ, ಅಂಬೇಡ್ಕರ್ ಅವರ ವಿಚಾರಧಾರೆಗಳ ಮೇಲೆ, ಸಂವಿಧಾನದ ಮೇಲೆ, ಸಂವಿಧಾನದ ವಿಚಾರಧಾರೆಗಳ ಮೇಲೆ ಆಗುವಂತ ಅವ್ಯಾಹತವಾದಂಥ ದಾಳಿಯನ್ನ ಇವ್ರು ನಿಲ್ಸಕ್ಕಾಗಿಲ್ಲ ಅಂದ್ರೆ ಎಷ್ಟು ವಿಫಲರಾಗಿದ್ದಾರೆ. ಅದರಲ್ಲೂ ಪರಮೇಶ್ವರ್ ಅವರ ಕೈಯಲ್ಲಿ ಇವತ್ತು ಗೃಹ ಇಲಾಖೆ ಇದೆ. ಗೃಹ ಇಲಾಖೆ ಇದ್ದು ಕೂಡ ಒಬ್ಬ ದಲಿತ ವ್ಯಕ್ತಿನೇ ಗೃಹ ಇಲಾಖೆಯಲ್ಲಿ ಮಂತ್ರಿ ಆಗಿದ್ದು ಕೂಡ ಇಂತಹ ಕಿಡಿಗೇಡಿಗಳನ್ನ ಹಿಡಿದು ಕಠಿಣ ಶಿಕ್ಷೆಯನ್ನು ಕೊಡ್ಸಕ್ಕಾಗಿಲ್ಲ ಅಂದ್ರೆ, ಅಥವಾ ಜಾಲತಾಣದಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳ ಬಗ್ಗೆ, ಸಂವಿಧಾನದ ಬಗ್ಗೆ ಬರಿತಕ್ಕಂಥದ್ದು ದೇಶದ್ರೋಹ ಅನ್ನುವಂಥ ಒಂದು ಕಾನೂನನ್ನ ಇಂಪ್ಲಿಮೆಂಟ್ ಮಾಡಲಿಲ್ಲ ಅಂದ್ರೆ ಏನ್ ಮಾಡ್ತಾ ಇದ್ರು ಅವರು?
ಒಬ್ಬ ಇದ್ದಾನೆ, ಅವನ ಹೆಸರು ಇಷ್ಟಪಡಲ್ಲ ನಾನು, ಬಹಳ ಅಸಹ್ಯಕರವಾದಂಥ ಮನುಷ್ಯ ಅಂತ ನಾನು ಹೇಳಲ್ಲ. ಆ ಮನುಷ್ಯನ ಹಿಂದೆ ಬೇಕಾದಷ್ಟು ಅಸಹ್ಯಕರವಾದಂಥ ಮುಖವಾಡಗಳಿವೆ, ಅವನ ಹಿಂದೆ ಬೇಕಾದಷ್ಟು ಲದ್ದಿ ಜೀವಿಗಳಿದ್ದಾರೆ, ಅವನ ಹಿಂದೆ ಬೇಕಾದಷ್ಟು ಮನುವಾದಿಗಳ ತಂಡವೇ ತುಂಬಿದೆ ಅಂತ ನಮ್ಗೆ ಗೊತ್ತು. ಅವ್ರ ಮುಖಾಂತರ ಇತಿಹಾಸವನ್ನ ಅವ್ರೇನ್ ಮಾಡ್ತಾರೆ, ತಿರ್ಚಿ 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 ಅಂಬೇಡ್ಕರ್ ಅವ್ರ ವಿಚಾರಧಾರೆಗಳಿಗೆ ಮಸಿ ಬಳಿತಾ ಇದ್ದಾರೆ. ಯಾರು ಅಂಬೇಡ್ಕರ್ ಅವ್ರ ಹಿಂದೆ ಹೋಗ್ಬೇಕು ಅಂತ ಹೊರಟಿದಾರೋ, ಯಾರು ಅಂಬೇಡ್ಕರ್ ಅವರ ವಿಚಾರಧಾರೆಯನ್ನು ಒಪ್ಕೊಂಡು ಇವತ್ತು ಹೆಚ್ಚೆಚ್ಚು ಪ್ರಚಾರ ಮಾಡಬೇಕು ಅಂತ ಬಯಸ್ತಾ ಇದ್ದಾರೋ, ಅವರ ಒಂದು ತಲೆಗಳಿಗೆ ಇವರು ಸುಳ್ಳು ಇತಿಹಾಸಗಳನ್ನು ತುಂಬೋದ್ರ ಮುಖಾಂತರ ಅಂಬೇಡ್ಕರ್ ಅವರ ವ್ಯಕ್ತಿತ್ವಕ್ಕೆ ಮಸಿ ಬಳಿತಾ ಇದ್ದಾರೆ. ಅಂಬೇಡ್ಕರ್ ಅವರ ವ್ಯಕ್ತಿತ್ವಕ್ಕೆ ಮಸಿ ಬಳಿಯಕ್ಕೆ ಆಗಲ್ಲ. ಯಾಕಂದ್ರೆ ಈಗಾಗಲೇ ಅಂಬೇಡ್ಕರ್ ಏನು, ಅಂಬೇಡ್ಕರ್ ಶಕ್ತಿ ಏನು, ಅಂಬೇಡ್ಕರ್ ಇರ್ತಕ್ಕಂಥ ಕೊಡುಗೆ ಏನು ಭಾರತಕ್ಕೆ, ಇಡೀ ವಿಶ್ವದಲ್ಲಿ ಅಂಬೇಡ್ಕರ್ ಇರ್ತಕ್ಕಂಥ ಸ್ಥಾನಮಾನಗಳೇನು ಅಂತ ಗೊತ್ತು. ಆದಾಗ್ಯೂ ಭಾರತ ದೇಶದಲ್ಲಿ ಇವತ್ತಿಗೂ ಕೂಡ ಬ್ಲೈಂಡ್ ಆಗಿ ನಂಬುವಂತ ಕೋಟ್ಯಾಂತರ ಜನ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಶೂದ್ರರು ಮತ್ತು ಅತಿಶೂದ್ರರ ಮಕ್ಕಳಿದಾರಲ್ಲ, ಯುವಕರು ಯುವತಿಯರು ಅಥವಾ ದಲಿತ ಯುವಕ ಯುವತಿಯರು, ಯಾರು ಅಂಬೇಡ್ಕರ್ ಅವ್ರನ್ನ ಸರಿಯಾಗಿ ಗ್ರಹಿಸಿಲ್ವೋ, ನೇರ ಓದಿಲ್ವೋ, ಅಥವಾ ಯಾರು ಅಂಬೇಡ್ಕರ್ ವಿಚಾರಧಾರೆಗಳನ್ನ ಅವ್ರು ಕಲಿತೇ ಇಲ್ವೋ ತಮ್ಮ ಜೀವಿತದಲ್ಲಿ, ಅಂತಹ ವ್ಯಕ್ತಿಗಳ ತಲೆಗೆ ಈಸಿಯಾಗಿ ಇಂತಹ ಗೊಬ್ಬರವನ್ನು ತುಂಬೋದು ಅನ್ನುವಂಥ ಒಂದು ಹುನ್ನಾರವನ್ನು ಮನಗಂಡೇ ಅವರು ಉದ್ದೇಶಪೂರ್ವಕವಾಗಿ ಈ ತರ ಅಂಬೇಡ್ಕರ್ ವಿಚಾರಧಾರೆ ಮತ್ತು ಸಂವಿಧಾನವನ್ನ ಕೆಟ್ಟ ಕೆಟ್ಟದಾಗಿ ಪ್ರತಿಬಿಂಬಿಸ್ತಾ ಇದ್ದಾರೆ. ಇದು ಅನೇಕರಿಗೆ ಇಷ್ಟ ಆಗುತ್ತೆ. ಅದು ತುಂಬಾ ಜನಕ್ಕೆ ಹೌದಲ್ವಾ ಅಂತ. ಗೃಹಿಣಿಯರು ಇರ್ತಾರೆ, ಅವ್ರೇನು ಓದ್ಕೊಂಡಿರಲ್ಲ ಅಥವಾ ರೀಚೆಕ್ ಮಾಡುವಂತ ಶಕ್ತಿ ಅವ್ರಿಗೆ ಯಾರಿಗೂ ಇರಲ್ಲ. ಇನ್ನೊಂದೇನು ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಈಗಾಗಲೇ ಒಂದು ಕುದಿ ಇದೆ ಅನೇಕರಿಗೆ, ತುಂಬಾ ಜನರಿಗೆ. ಏನ್ ಕುದಿ ಅದು ಅಂದ್ರೆ, ಈ ಅಂಬೇಡ್ಕರಿಂದಾಗಿ ದಲಿತರಿಗೆ ಸಮಾನತೆ ಬಂದ್ಬಿಡ್ತು, ಅಂಬೇಡ್ಕರಿಂದಾಗಿ ದಲಿತರಿಗೆ ಸ್ವಾಭಿಮಾನ ಬಂತು, ಅಂಬೇಡ್ಕರಿಂದಾಗಿ ದಲಿತರಿಗೆ ರಿಸರ್ವೇಶನ್ ಸಿಕ್ಬಿಡ್ತು, ಅಂಬೇಡ್ಕರ್ ದಲಿತರು ಜೀತ ಮಾಡ್ತಿದ್ದಂಥವ್ರು, ನಮ್ಮ ಮನೆ ಮುಂದೆ ಕಸ ಗುಡಿಸ್ತಿದ್ದಂಥವ್ರು ಇವತ್ತು ನಮ್ಮ ಸಮಕ್ಕೆ ನಿಂತ್ಕೋತಾರೆ, ಸೂಟ್ ಹಾಕ್ತಿದ್ದಾರೆ, ಬೂಟ್ ಹಾಕ್ತಿದ್ದಾರೆ, ಇವರಿಗೆ ಮಾನವ ಹಕ್ಕುಗಳೇ ಬರಬಾರ್ದಾಗಿತ್ತು ಅಂತ ಬಯಸುವಂತ ಕ್ರೂರ ಮನಸ್ಸುಗಳೇನಿವೆ, ಅಥವಾ ಜಾತಿವಾದಿ ಮನಸ್ಸುಗಳೇನಿವೆ, ಅಥವಾ ಅಸಮಾನತೆಯನ್ನ ಖುಷಿ ಪಡುವಂತ ಮನಸ್ಥಿತಿಗಳೇನಿವೆ, ಆ ಥರದ ಮನಸ್ಥಿತಿಗಳು ಬೇಕಾದಷ್ಟಿದೆ ಭಾರತದಲ್ಲಿ. ಹೆಚ್ಚು ಕಡಿಮೆ ಅಂತಹ ಮನಸ್ಥಿತಿಗಳೇ 50% ಇದ್ದಾರೆ ಅಂದ್ರೂ ಅತಿಶಯೋಕ್ತಿ ಅಲ್ಲ. ಅಷ್ಟು ಜನಗಳಿಗೆ ಅಂಬೇಡ್ಕರ್ ಹೇಗೆ ವಿರೋಧಿಸಬೇಕು ಅಂತ ಗೊತ್ತಿರಲಿಲ್ಲ. ಹಾಗಾಗಿ ಅಂತಹ ಒಂದು ಮನಸ್ಸುಗಳದಾವಲ್ಲ, ಅತೃಪ್ತ ಆತ್ಮಗಳು ಅಂತ ಕರಿತೀವಲ್ಲ ನಾವು, ಅಂತ ಅತೃಪ್ತ ಮನಸ್ಸುಗಳಿಗೆ ಇವರು ಫೀಡ್ ಮಾಡ್ತಾ ಇದ್ದಾರೆ. ಈ ಮನುವಾದಿಗಳು ಏನ್ ಮಾಡ್ತಾರೆ, ಬುದ್ಧಿಜೀವಿಗಳು ಮಾಡ್ತಿಲ್ಲ ಈ ಕೆಲಸವನ್ನ. ಬುದ್ಧಿಜೀವಿಗಳು ಮಾಡಿದ್ರೆ ಅವರಿಗೆ ನಾವು ವಾಕ್ಚಾತುರ್ಯದ ಮುಖಾಂತರವೋ ಅಥವಾ ಇತಿಹಾಸವನ್ನ ಚರ್ಚೆ ಮಾಡೋದ್ರ ಮುಖಾಂತರ ಉತ್ತರ ಕೊಡ್ಬೋದು. ಆದ್ರೆ ಇಲ್ಲಿ ಮಾಡ್ತಕ್ಕಂಥದ್ದು ಎಲ್ಲ ಪುಡಾರಿಗಳು ಮಾಡ್ತಕ್ಕಂಥವ್ರು. ಇವರೆಲ್ಲ ಏನ್ ಮಾಡ್ತಾರೆ ಅಂತಂದ್ರೆ ಇವ್ರ ಮುಖಾಂತರ ಹೇಳಿಸ್ತಾ ಇದ್ದಾರೆ ಇದನ್ನ. ಸೊ ಅವ್ರ ಜೊತೆಗೆ ಮಾತಾಡಿದ್ರೆ ಅವ್ರ ಭಾಷೆಗಳೆಲ್ಲ ಅತ್ಯಂತ ಅಸಹ್ಯವಾಗಿರ್ತವೆ. ಎರಡನೇದು, ಅವ್ರಿಗೆ ಮುಖವೇ ಇರಲ್ಲ, ಎಲ್ಲ ಫೇಕ್ ಅಕೌಂಟ್ ಇರ್ತಾರೆ. ಅವ್ರ ಜೊತೆಗೆ ನಾವು ಗುದ್ದಾಡ್ಬೇಕು, ಗಾಳಿಲಿ ಗುದ್ದಾಡ್ದಂಗೆ ಗುದ್ದಾಡ್ಬೇಕು. ಅವ್ರು ಬೇಕು ಅಂತಾನೆ ನಮ್ಮನ್ನೆಲ್ಲರನ್ನೂ ಒಂದ್ ರೀತಿ ಕೆರಳಿಸೋಕ್ಕೋಸ್ಕರನೇ ನಮ್ಮ ಹುಡುಗರನ್ನ ಕೆಟ್ಟ ಕೆಟ್ಟದ ಬರೀತಾರೆ, ಕೆಟ್ಟ ಕೆಟ್ಟ ಕಮೆಂಟ್ ಮಾಡ್ತಾರೆ. ಸೊ ಹೀಗೆ ಮಾಡೋದ್ರ ಮುಖಾಂತರ ಅಂಬೇಡ್ಕರ್ ಅವರನ್ನ ತುಂಬಾ ಕೆಟ್ಟದಾಗಿ ತಲುಪಿಸುವಂಥ ಒಂದು ಹುನ್ನಾರವನ್ನು ಮಾಡ್ತಾ ಇದ್ದಾರೆ. ತುಂಬಾ ಕೆಟ್ಟದಾಗಿ ಇವತ್ತಿನ ಜನಮಾನಸಕ್ಕೆ ಅಂಬೇಡ್ಕರ್ ಅವ್ರು ಕಂಡ್ರೆ ಮೊದಲೇ ಇಷ್ಟ ಇಲ್ಲದೆ ಅವ್ರಿಗೆ ಈಗ ದಾಖಲೆಗಳು ಸಿಕ್ಕದಂಗೆ ಈ ತರ ದಾಖಲೆಗಳನ್ನ ತೆಗೆದು ಇತಿಹಾಸ ದಾಖಲೆಗಳು ಇಟ್ಕೊಂಡು ಅದಕ್ಕೆ ಇವ್ರ ಇಂಟರ್ಪ್ರಿಟೇಷನ್ಸ್ ಬರಿತಾ ಹೋಗ್ತಿದ್ದಾರೆ. ಸೊ ಈ ಇಂಟರ್ಪ್ರಿಟೇಷನ್ಸ್ಗಳನ್ನೆಲ್ಲ ಯಾವನೊಬ್ಬ ಬುದ್ಧಿಜೀವಿ, ಮನುವಾದಿ ಬುದ್ಧಿಜೀವಿ ಬರ್ಕೊಡ್ತಾನೆ ಅವ್ರಿಗೆ. ಅವ್ರ ಹಿಂದೆ ಇರ್ತಾರೆ ಟೀಮ್. ಅವರು ಎಷ್ಟೊಂದು ಸತತವಾಗಿ ಕೆಲಸ ಮಾಡ್ತಾರೆ ಈ ತರ ಅಂದ್ರೆ ಬಹಳ ನಿಷ್ಠೆಯಿಂದ ಕೆಲಸ ಮಾಡ್ತಾರೆ ಮಾತ್ರ. ಈ ದೇಶ ದ್ರೋಹದ ಕೆಲಸವನ್ನ ಅಥವಾ ಮನಸ್ಸುಗಳನ್ನ ಹೊಡೆದಾಕೋ ಕೆಲಸವನ್ನ ಅಥವಾ ಜನ ಜನರ ನಡುವೆ ಭಿನ್ನ ಭೇದಗಳನ್ನು ತುಂಬುವಂತ ಕೆಲಸಗಳನ್ನ ಅತ್ಯಂತ ನಿಷ್ಠತೆಯಿಂದ, ಪ್ರಾಮಾಣಿಕತೆಯಿಂದ ಹಗಲು ಇರುಳು ನಿದ್ಗೆಟ್ಕೊಂಡು ಮಾಡ್ತಾರೆ ಮನುವಾದಿಗಳು. ಅವರ ಒಂದು ನಿಷ್ಠೆ ಇದೇನೆ. ಮೇಲ್ನೋಟಕ್ಕೆ ಅವ್ರ ಲೀಡರ್ಗಳೇನ್ ಮಾತಾಡ್ತಾರೆ, ಅಂಬೇಡ್ಕರ್ ಕಂಡ್ರೆ ಏನೋ ಬಹಳ ಅದ್ಭುತ, ಅಂಬೇಡ್ಕರ್ ಅಂದ್ರೆ ಅಂಬೇಡ್ಕರ್ ಕಂಡ್ರೆ ನಮ್ಗೆ ತುಂಬಾ ಅಭಿಮಾನ ಅನ್ನೋ ತರದಲ್ಲಿ ಮಾತಾಡ್ತಾರೆ. ಸಂವಿಧಾನವೇ ನಾವು ಉಸಿರು ಅಂತ ಮಾತಾಡ್ತಾರೆ ಲೀಡರ್ಗಳು. ಅವ್ರ ಬುದ್ಧಿಜೀವಿಗಳೇನ್ ಮಾತಾಡ್ತಾರೆ, ಅಂಬೇಡ್ಕರ್ ಇಲ್ಲದೆ ಹೋಗಿದ್ರೆ ಈ ದೇಶದಲ್ಲಿ ಸಮಾನತೆನೇ ಬರ್ತಿರ್ಲಿಲ್ಲ, ಅಂಬೇಡ್ಕರ್ ಇಂದಾಗಿ ನಮ್ಮ ದೇಶದಲ್ಲಿ ಭ್ರಾತೃತ್ವ ಬಂದಿದೆ, ಸಂವಿಧಾನಕ್ಕೆ ಅದ್ಭುತವಾದಂತಹ ಕೊಡುಗೆ ಕೊಟ್ಟಿದ್ದಾರೆ ಅಂತೆಲ್ಲ ಲೀಡರ್ಗಳು ವೇದಿಕೆಗಳ ಮೇಲೆ ಮಾತಾಡ್ತಾರೆ. ಆದ್ರೆ ಅವ್ರ ಫಾಲೋವರ್ಸ್ಗಳಿಗೆ ಬೇರೆ ಹೇಳ್ಕೊಟ್ಟಿರ್ತಾರೆ. ಇದು ಇವರ ಹುನ್ನಾರ. ಆದ್ರೂ ಎಸ್ಪೆಷಲಿ ಚುನಾವಣೆ ಸಂದರ್ಭ ಬಂದಾಗ ಅಥವಾ ರಾಜ್ಯದಲ್ಲಿ ಸರ್ಕಾರದ ಪಲ್ಲಟಗಳಾಗುವ ಸಂದರ್ಭ ಬಂದಾಗ ಅಥವಾ ಅವ್ರು ಬೇರೆ ಏನೂ ಕೆಲಸ ಇಲ್ದಿದ್ದಾಗ ಇವ್ರು ಮಾಡುವಂತ 5 ವರ್ಷಗಳಲ್ಲಿ ಕೆಲಸ ಏನು ಅಂತಂದ್ರೆ ಇಂತಹ ಹುನ್ನಾರಗಳ ಮುಖಾಂತರ ಅವರವ್ರ ನಡುವೆ ಎತ್ತಿ ಕಟ್ಟುವಂಥದ್ದು ಅಥವಾ ದಲಿತ ಸಂಘಟನೆಗಳ ಜೊತೆಗೆ ಬೇರೆ ಸಂಘಟನೆಗಳು ಸೇರದೇ ಇರುವಂತ ಒಂದು ರೀತಿ ತಡೆಗೋಡೆಗಳನ್ನು ನಿರ್ಮಿಸುವಂತ ಕೆಲಸ ಮಾಡುವಂಥದ್ದು. ಅದ್ರ ಜೊತೆಗೆ ಅಂಬೇಡ್ಕರ್ ಅವ್ರ ವಿಚಾರವನ್ನ ಬೇರೆಯವರು ಅರ್ಥ ಮಾಡ್ಕೋಬಾರ್ದು ಅಥವಾ ಒಳಗೆ ತಗೋಬಾರ್ದು ಅಂಬೇಡ್ಕರ್ ಅವ್ರನ್ನ. ಅಂಬೇಡ್ಕರ್ ಅವ್ರನ್ನ ಯಾವಾಗಲೂ ಅವ್ರ ವಿಚಾರಗಳನ್ನು ಕೂಡ ಅಸ್ಪೃಶ್ಯವಾಗಿ ಇಟ್ಟಿರ್ಬೇಕು ಅನ್ನುವಂಥ ಅತ್ಯಂತ ದೊಡ್ಡ ಕೆಟ್ಟ ಹುನ್ನಾರದ ಭಾಗವಾಗಿ ಇದೆಲ್ಲವನ್ನು ಮಾಡ್ತಾ ಇದ್ದಾರೆ. ನೋಡಿ, ಕೋರೆಗಾಂವ್ ಜಯಂತಿ ಬಂದಾಗ ಕೋರೆಗಾಂವನನ್ನು ತಡೆಯಕ್ಕೆ ಅವರು ತುಂಬಾ ಗಲಾಟೆ ಮಾಡಿದ್ರು. ಒಂದ್ಸಲ ಗಲಾಟೆ ಆಯ್ತು 2014ರಲ್ಲಿ, ತುಂಬಾ ದೊಡ್ಡ ಗಲಾಟೆ ಆಯ್ತು ಕೋರೆಗಾಂವ್ ಸಂದರ್ಭದಲ್ಲಿ. ಅಲ್ಲಿ ಗಲಭೆಗಳೇ ನಡೆದೋಯ್ತು. ಯಾಕೆಂದ್ರೆ ಅವ್ರಿಗೆ ಸಹಿಸಕ್ಕಾಗಲ್ಲ. ಯಾಕೆಂದ್ರೆ ಇದು ಮನುವಾದಿಗಳ ವಿರುದ್ಧ ನಡೆದಂತ ಯುದ್ಧ ಆಗಿದೆ. ಈಗ ಏನ್ ಮಾಡ್ತಾರೆ, ಅದನ್ನ ಸಹಿಸಕ್ಕಾಗದೇ ಇದ್ದಾಗ ಬಿಟ್ಬಿಟ್ರು. ಎಲ್ಲ ಕಡೆ ಹೆಚ್ಚೆಚ್ಚಾಗ್ತಾ ಈಗ ಕೋರೆಗಾಂವ್ ಸಂಬಂಧಪಟ್ಟಂಗೆ ನಿಮಗಿಂತ ನಮಗಿಂತ ಅದ್ಭುತವಾಗಿ ಅವರು, ನಾವಿನ್ನೂ ಬೇಕಾದ್ರೆ ಟೆಕ್ನಾಲಜಿಲಿ ಹಿಂದೆ ಇರ್ಬೋದು ಅಥವಾ ಟೆಕ್ನಾಲಜಿಲಿ ಗೊತ್ತಿದ್ರು ಅದೆಲ್ಲ ಮಾಡ್ದೇನೆ ಸುಮ್ಮನೆ ಇರ್ಬೋದು. ಆದ್ರೆ ಅವರು ಟೆಕ್ನಾಲಜಿಯನ್ನು ಬಳಸ್ಕೊಂಡು ಕೋರೆಗಾಂವ್ ಯುದ್ಧವನ್ನು ಮರು ಸೃಷ್ಟಿ ಮಾಡದಂತೆ ಮಾಡಿ ಇಡೀ ಯುದ್ಧ ಒಂದು ದೇಶದ್ರೋಹದ ಯುದ್ಧ ಅಂತ ಪ್ರತಿಬಿಂಬಿಸ ಹೊರಟಿದ್ದಾರೆ. ಇಡೀ ಯುದ್ಧದ ಕುರಿತು ಅಂಬೇಡ್ಕರ್ ಅವರು ಎಲ್ಲೂ ಉಲ್ಲೇಖನೇ ಮಾಡಿಲ್ಲ. ಅಂಬೇಡ್ಕರ್ ಅವರು ಈ ಯುದ್ಧವನ್ನ ದೇಶದ್ರೋಹದ ಯುದ್ಧ ಅಂತ ಕರೆದರೆ ಅಂತ ವಿಡಿಯೋ ಮಾಡಿರ್ತಾರೆ. ಸೈಮನ್ ಕಮಿಷನ್ ಬಗ್ಗೆ ಮಾತಾಡ್ತಾರೆ. ಸೈಮನ್ ಕಮಿಷನ್ ಇಡೀ ದೇಶ ಸ್ವಾತಂತ್ರ್ಯ ಹೋರಾಟದಲ್ಲಿ ಸೈಮನ್ ಗೋ ಬ್ಯಾಕ್ ಅಂತ ಕೂಗ್ತು. ಆದ್ರೆ ಅಂಬೇಡ್ಕರ್ ಅವರು ಸೈಮನ್ಗೆ welcome ಕೊಟ್ಟು ದೇಶದ್ರೋಹದ ಕೆಲಸ ಮಾಡಿದ್ರು ಅಂತ ಹೇಳ್ತಾರೆ. ಆದ್ರೆ ಅದ್ರ ಹಿಂದೆ ಮುಂದೆ ಏನು ಕಾನ್ಸಿಕ್ವೆನ್ಸಸ್ಗಳಿತ್ತು ಅದನ್ನ ಯಾವುದನ್ನು ಎಕ್ಸ್ಪ್ಲೇನ್ ಮಾಡಲ್ಲ ಅವರು. ಯಾವಾಗ ಹೇಳ್ಕೊಟ್ಟಿರ್ತಾರೆ ಅವ್ರು ಹಾಕ್ತಾರೆ. ನಾವು ಅದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡ್ಕೊಂಡು ಕೂತಿರ್ಬೇಕು ಅವ್ರಿಗೆ ಜಾಲತಾಣದಲ್ಲಿ. ಹಾಗಾಗಿ ಅವ್ರು ಯಾರಿಗೂ ಉತ್ತರ ಕೊಡುವಂತ ಪರಿಸ್ಥಿತಿಯಲ್ಲಿ ನಾವಿಲ್ಲ, ನಮ್ಮ ಕೆಲಸಗಳು ಬೇಕಾದಷ್ಟಿದೆ. ಆದ್ರಿಂದ ದಯವಿಟ್ಟು ಇಂತಹ ಇತಿಹಾಸದ ದ್ರೋಹದ ಪಾಠಗಳನ್ನ ಅಲ್ಲಿ ಹಾಕಿದ್ರೆ ಅಥವಾ ಇತಿಹಾಸಕ್ಕೆ ಅಪಚಾರ ಮಾಡುವಂತ ವಸ್ತುಗಳನ್ನ ಪ್ರಕಟಿಸಿದ್ರೆ ಅಥವಾ ಇತಿಹಾಸಕ್ಕೆ ಮಸಿ ಬಳಿಯುವಂತ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಮಸಿ ಬಳಿಯುವಂತ, ಸಂವಿಧಾನಕ್ಕೆ ಮಸಿ ಬಳಿಯುವಂತ ವಿಚಾರಗಳನ್ನ ಏನಾದರೂ ಪೋಸ್ಟ್ ಮಾಡಿದ್ರೆ, ಹಿಂದೆ ಮುಂದೆ ಇದ್ದೇನೆ ಅಥವಾ ಸಂಶೋಧನಾ ಒಂದು ಬರಹಗಳಲ್ಲದೇನೆ ಬೇರೆ ಬೇರೆ ರೂಪದಲ್ಲಿ ಅವರು ಪ್ರಕಟಿಸಿದ್ರೆ ಅಂಥವರನ್ನ ದೇಶದ್ರೋಹದ ಕಾನೂನಿನ ಅಡಿ ಬಂಧಿಸಿ ಕೂಡಲೇ ಅವರನ್ನ ಕಠಿಣ ಶಿಕ್ಷೆ ಒಳಪಡಿಸಬೇಕು ಸರ್ಕಾರಗಳು. ಆವಾಗ ಮಾತ್ರ ಇಂಥದನ್ನ ತಡೆಯಕ್ಕೆ ಸಾಧ್ಯ. ನೋಡಿ, ಅವರು ಎಷ್ಟು ಅದ್ಭುತವಾಗಿ ಎಷ್ಟು ಧೈರ್ಯವಾಗಿ ಇರ್ತಾರೆ ಅಂತಂದ್ರೆ ಅವ್ರು ನೀನೂ ಮಾಡೋಕ್ಕಾಗಲ್ವ ಅನ್ನೋ ಥರದಲ್ಲಿ ಇರ್ತಾರೆ. ಎಲ್ಲ ದಲಿತ ಸಂಘಟನೆಗಳು ಊರೂರಲ್ಲೂ ಅವ್ರವ್ರ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ, ಹೋಬಳಿಗಳಲ್ಲೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಇಂತಹ ದೇಶ ವಿರೋಧಿ ಪೋಸ್ಟ್ಗಳ ವಿರುದ್ಧ ಅಥವಾ ಅಂಬೇಡ್ಕರ್ ವಿರೋಧಿ ಪೋಸ್ಟ್ಗಳ ವಿರುದ್ಧ ಅಥವಾ ಸಂವಿಧಾನ ವಿರೋಧಿ ಪೋಸ್ಟ್ಗಳ ವಿರುದ್ಧ. ಎಷ್ಟೊಂದು ಕಂಪ್ಲೇಂಟ್ ಮಾಡಿದ್ರು ಸೈಬರ್ ಕ್ರೈಮ್ ಏನ್ ಮಾಡ್ತಾ ಇದೆ, ಗೃಹ ಇಲಾಖೆ ಏನ್ ಮಾಡ್ತಾ ಇದೆ, ಇದೇ ಪ್ರಶ್ನೆ ನಮಗೆ. ಏನ್ ಕಥೆ ಇದು? ಅದಕ್ಕೋಸ್ಕರ ಹೋರಾಟ ಮಾಡೋಕ್ಕಾಗತ್ತಾ? ಅದಕ್ಕೋಸ್ಕರ ಬೀದಿಗಿಳಿಯಕ್ಕಾಗತ್ತಾ? ಬೀದಿಗಿಳಿಬೇಕು, ಹೋರಾಟಕ್ಕೆ ಇಳಿಬೇಕು ಅಂತಕ್ಕಂಥದ್ದು ಅವ್ರ ಹುನ್ನಾರದ ಒಂದು ಭಾಗ. ಈ ಭಾಗವನ್ನ ಈಗ ಆಳುವ ಸರ್ಕಾರ ಕೂಡ ಸತ್ಯ ಮಾಡ್ತಾ ಇದೆಯಲ್ಲ, ಏನಿದ್ರ ಅರ್ಥ? ಸರ್ಕಾರವು ಇದ್ರ ಪರವಾಗಿದೆಯಾ? ಇಂಥದ್ನೆಲ್ಲ ಈಗ ಅದೇ ಮುಖ್ಯಮಂತ್ರಿಗಳಿಗೆ ಅವಹೇಳನೆ ಮಾಡ್ಬಿಟ್ರೆ ತಕ್ಷಣಕ್ಕೆ ಅವನ್ನ ಬಂಧನ ಆಗುತ್ತೆ, ಅಥವಾ ಪ್ರಧಾನಿಗಳಿಗೆ ಅವಹೇಳನೆ ಮಾಡ್ಬಿಟ್ರೆ ತಕ್ಷಣಕ್ಕೆ ಅವನ ಬಂಧನ ಆಗುತ್ತೆ, ದೇಶದ್ರೋಹದ ಅಡಿಯಲ್ಲಿ ಹಾಕ್ಬಿಡ್ತಾರೆ ಅವ್ರನ್ನ. ಅಥವಾ ಇನ್ಯಾರಿಗಾರು ಬೇಕಾದಂತ ಈಗಿರ್ತಕ್ಕಂಥ ಲೈವ್ ಆಗಿರ್ತಕ್ಕಂಥವ್ರ ಏನಾದ್ರ ಬಗ್ಗೆ ನೆಗೆಟಿವ್ ಬರೆದ್ರೆ, ಟೀಕೆ ಮಾಡಿದ್ರೆ, ವಿಮರ್ಶೆ ಮಾಡಿದ್ರೆ ಕೂಡ ಅವ್ರನ್ನ ಒಂದು ಆರೋಗ್ಯಕರವಾದ ವಿಮರ್ಶೆ ಮಾಡಿದ್ರು ಕೂಡ ಯಾರಾದ್ರು ಮಂತ್ರಿ ಮಹೋದಯರನ್ನ ಅಥವಾ ನಟರನ್ನ ಅಥವಾ ಇನ್ಯಾರನ್ನೋ ಆ ಥರ ಒಂದು ವಿಮರ್ಶೆ ಮಾಡ್ಬಿಟ್ರೆ ಒಂದು ಆರೋಗ್ಯಕರ ವಿಮರ್ಶೆಯನ್ನು ಸಹಿಸ್ಕೊಳಕ್ಕಾಗದೇನೆ ಅವರ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ನಿರ್ಬಂಧಿಸಿ ಅವ್ರನ್ನ ಅರೆಸ್ಟ್ ಮಾಡ್ಬಿಡ್ತಾರೆ ತಕ್ಷಣ ತಂದು. ಆದ್ರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಕುರಿತಂತೆ ಇಡೀ ವಿಶ್ವ ಮಾತಾಡುವಾಗ ಭಾರತದಲ್ಲಿ ಹೆಚ್ಚೆಚ್ಚು ಅಂಬೇಡ್ಕರ್ ವಿಚಾರಧಾರೆಗಳು ಬೆಳಕಿಗೆ ಬರೋ ಸಂದರ್ಭದಲ್ಲಿ ಈಗ ಉದ್ದೇಶಪೂರ್ವಕವಾಗಿ ಒಂದು ಗಲಭೆಗೆ ಸೃಷ್ಟಿ ಮಾಡುವಂತ ಕೆಲಸಗಳನ್ನ ಮಾಡ್ತಾ ಇದ್ರೆ ಅಂಥವ್ರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಿ ಅಂತ ಕೊಟ್ರೆ ಸರ್ಕಾರ ಇದ್ರ ಬಗ್ಗೆ ಚಕಾರ ಎತ್ತಾ ಇಲ್ವಲ್ಲ, ಏನಿದ್ರ ಉದ್ದೇಶ? ಏನ್ ಮಾಡ್ಬೇಕು ಅಂತಂದ್ರೆ ಇವ್ರು ಏನ್ ಹೇಳ್ಕೊಟ್ಟಿದ್ದಾರೆ? ಆಳುವ ಸರ್ಕಾರ ಮತ್ತು ವಿರೋಧ ಪಕ್ಷ ಎಲ್ಲವೂ ಒಂದೇ ಆಲೋಚನೆಯಲ್ಲಿದ್ದಾವ. ಬಹಳ ವಿಷಾದ ಆಗ್ತಾ ಇದೆ. ಈಗ ಕರ್ನಾಟಕ ಸರ್ಕಾರ ಒಂದು ಏನೋ ಪ್ರಚೋದನಕಾರಿ ಭಾಷಣವನ್ನ ಮಾಡಬಾರ್ದು, ಪ್ರಚೋದನಕಾರಿ ಭಾಷಣ ಮಾಡಿದ್ರೆ ಅವ್ರು ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಪ್ರಚೋದನಕಾರಿ ಇದೆಲ್ಲ. ಈ ಪ್ರಚೋದನಕಾರಿ ಮಾತನ್ನ ಅಥವಾ ಕಾಯ್ದೆ ಅಡಿಯಲ್ಲಿ ಖಂಡಿತವಾಗ್ಲೂ ಇವರನ್ನ ಬಂಧಿಸ್ಬೇಕು ಇಂಥವ್ರನ್ನ. ದಯಮಾಡಿ ದೂರುಗಳು ಬಂದ ತಕ್ಷಣ ಪೊಲೀಸ್ ಇಲಾಖೆ ಅಥವಾ ಸೈಬರ್ ಕ್ರೈಮ್ ಇಲಾಖೆ, ಇದೇನು ದೊಡ್ಡ ಕಂಡುಹಿಡಿಯೋಕ್ಕಾಗದಿರ್ತಕ್ಕಂಥ ವಿಷಯ ಅಲ್ಲ ಇದು. ವಿತಿನ್ ಮಿನಿಟ್ಸಲ್ಲಿ, ವಿತಿನ್ ಅವರ್ಸಲ್ಲಿ ಖಂಡಿತವಾಗ್ಲೂ ಕಂಡುಹಿಡಿಯುವಂಥ ಒಂದು ವಿಚಾರ ಆಗಿರೋದ್ರಿಂದ ಯಾರ್ಯಾರ ಮೇಲೆ ನಾವು ಕಣ್ಣಿಟ್ಟು ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ತೀವೋ, ಯಾರ್ಯಾರು ಅಥವಾ ಸುಮೋಟೋ ಪೊಲೀಸ್ನವರಿಗೆ ಅನಿಸುತ್ತೆ ಯಾರ್ಯಾರು ಈ ರೀತಿ ಒಂದು ಸಂವಿಧಾನ ವಿರೋಧಿ ಹೇಳಿಕೆಗಳನ್ನ ಪೋಸ್ಟ್ ಮಾಡ್ತಾ ಇದ್ದಾರೆ ಅಥವಾ ಅಂಬೇಡ್ಕರ್ ವಿರೋಧಿ ಹೇಳಿಕೆಗಳನ್ನ ಪೋಸ್ಟ್ ಮಾಡ್ತಾ ಇದ್ದಾರೆ ಅಂತ ಕಂಡು ಬರುತ್ತೋ ಅವ್ರ ವಿರುದ್ಧ ಕಠಿಣಾತಿ ಕಠಿಣಗಳನ್ನ ಕ್ರಮಗಳನ್ನ ಕೈಗೊಳ್ಳಬೇಕು. ಮೊನ್ನೆ ಒಬ್ಬ ಹುಡುಗ, ಪುಡಾರಿ ಹುಡುಗ, ಅವನಿಗೇನು ಗೊತ್ತಿಲ್ಲ, ಮಾಯಕ ಹುಡುಗನ್ ತರ ಇದ್ದಾನೆ. ಆದ್ರೆ ಅವನು ಎಷ್ಟು ಧೈರ್ಯವಾಗಿ ನಿಂತ್ಕೊಂಡು ಸಂವಿಧಾನದ ಬಗ್ಗೆ ಪಾಠ ಮಾಡ್ತಾ ಅಂಬೇಡ್ಕರ್ ಒಬ್ಬರೇ ಬರ್ದಿಲ್ಲ, ಅಂಬೇಡ್ಕರ್ ಅವ್ರಿಗೆ ಬೇಕಾದಷ್ಟು ಜನ ಸಹಾಯ ಮಾಡಿದ್ರು, ಇವರೊಬ್ಬರೇ ಹೆಸರು ತಗೊಂಡ್ಬಿಟ್ರು, ಬೇಕಾದಷ್ಟು ಕೋಟ್ಯಾಂತರ ರೂಪಾಯಿ ಖರ್ಚಾಗಿತ್ತು ಸಂವಿಧಾನ ರಚನಾ ಸಮಿತಿಗೆ, ಅದೆಲ್ಲವನ್ನು ಅಂಬೇಡ್ಕರ್ ಒಬ್ಬರೇ ಖರ್ಚು ಮಾಡಿದ್ರೆ ಹಂಗಾದ್ರೆ ಇಷ್ಟೆಲ್ಲ ಖರ್ಚು ಮಾಡಿದ್ರು ಅಷ್ಟೆಲ್ಲ ಜನ ಇದ್ರು ಯಾಕೆ ಅಂಬೇಡ್ಕರ್ ಒಬ್ಬರಿಗೆ ಹೆಸರು ಕೊಡ್ತೀರಾ ಅಂತ ಬೀದಿಲಿ ನಿಂತ್ಕೊಂಡು ವಿಡಿಯೋ ಮಾಡಿರ್ತಾನೆ. ದಲಿತ ಸಂಘಟನೆಗಳು ಅವನ್ನ ವಿತಿನ್ ಮಿನಿಟ್ ನೋ ಟೈಮಲ್ಲಿ, ವಿತಿನ್ ನೋ ಟೈಮ್ ಅಂದ್ಕೊಳ್ಳೋಣ, ವಿತಿನ್ ನೋ ಟೈಮಲ್ಲಿ ಅವನ್ನ ಹಿಡ್ಕೊಂಡು ಬಂದು ಬೇರೆಯವರಾಗಿದ್ರೆ ಒದ್ದು ಥಳಿಸ್ತಿದ್ರು. ಆದರೆ ಅವನ್ನ ಕರ್ಕೊಂಡು ಬಂದು ಕ್ಷಮೆ ಕೇಳಿಸಿದ್ರು, ಅವ್ನು ಮಾಡಿದ ಬಗ್ಗೆ ಅರಿವು ಮೂಡಿಸಿದ್ರು ಅವನಿಗೆ. ಕನಿಷ್ಠ ಅಂತ ಅರಿವು ಮೂಡ್ಸಕ್ಕಾದ್ರೂ ಒಬ್ಬ ವ್ಯಕ್ತಿ ತನ್ನ ಮುಖ ತೋರಿಸ್ಬೇಕಲ್ಲ. ಮುಖೇಡಿಗಳೇ ತುಂಬಿರ್ತಕ್ಕಂಥ ಈ ಸಾಮಾಜಿಕ ಜಾಲತಾಣದಲ್ಲಿ ತುಂಬಾ ತುಂಬಾ ಮಾನವ ವಿರೋಧಿ ಘಟನೆಗಳು ಘಟಿಸ್ತಾ ಇದ್ದಾವೆ, ಅಂಬೇಡ್ಕರ್ ವಿರೋಧಿ ಘಟನೆಗಳು ಘಟಿಸ್ತಾ ಇದ್ದಾವೆ. ಅಂಬೇಡ್ಕರ್ ಅವರನ್ನ ಒತ್ತಿ ಮೆರಿಬೇಕು ಅಂತ ಹೇಳ್ತಿಲ್ಲ, ಆದ್ರೆ ಅಲ್ಲಿ ಚರ್ಚೆ ಮಾಡುವಂಥ ವಿಚಾರಗಳು ಯಾವುದು ಶುದ್ಧವಾದಂಥ ಚರಿತ್ರೆಯನ್ನು ಒಳಗೊಂಡಂಥ ಚರ್ಚೆಗಳಲ್ಲ, ಉದ್ದೇಶಪೂರ್ವಕವಾದಂಥ ಕೇವಲ ಕಿಡಿಗೇಡಿ ಹೇಳಿಕೆಗಳು. ಸೊ ಈ ಕಿಡಿಗೇಡಿ ಹೇಳಿಕೆಗಳಿಂದ ಸಮಾಜದಲ್ಲಿ ಅಶಾಂತಿ ಉಂಟಾಗುತ್ತೆ, ಗಲಭೆಗಳಿಗೆ ಕಾರಣ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಸರ್ಕಾರಕ್ಕೆ, ಕರ್ನಾಟಕ congress ಸರ್ಕಾರಕ್ಕೆ, ಸಿದ್ದರಾಮಯ್ಯನವರಿಗೆ ಮತ್ತು ಗೃಹ ಮಂತ್ರಿ ಪರಮೇಶ್ವರ್ ಅವರಿಗೆ ನಾನು ಮತ್ತು ಸಮಾಜ ಕಲ್ಯಾಣ ಇಲಾಖೆಯ HC ಮಹದೇವಪ್ಪನವರಿಗೆ ಈ ಮುಖಾಂತರ ಹೇಳ್ತಾ ಇದ್ದೀನಿ, ದಯಮಾಡಿ ಕೂಡಲೇ ಇಂಥವರನ್ನ ಸುಮೋಟೋ ಅಡಿಯಲ್ಲಿ ಬಂಧಿಸೋದಕ್ಕೆ ಪೊಲೀಸರಿಗೆ ಡೈರೆಕ್ಷನ್ಸ್ ಕೊಡಿ, ಅಥವಾ ಕಂಪ್ಲೇಂಟ್ಗಳು ಕೊಟ್ಟ ಮೇಲೆ ತಕ್ಷಣಕ್ಕೆ ಅವ್ರನ್ನ ಕ್ರಮ ಕೈಗೊಂಡು ಇಂತಹ ಯಾವುದೇ ಪೋಸ್ಟ್ಗಳನ್ನ ಹಾಕಬಾರ್ದು ಸಾಮಾಜಿಕ ಜಾಲತಾಣದಲ್ಲಿ, ಅಥವಾ ಎಲ್ಲೂ ಪ್ರಚೋದನಕಾರಿಯಲ್ಲಿ ಮಾತಾಡೋ ಸಂದರ್ಭದಲ್ಲಿ ಮಾತಾಡಬಾರ್ದು ಅಂತ ದಯಮಾಡಿ ತಕ್ಷಣ ಕ್ರಮ ಕೈಗೊಳ್ಳಬೇಕು ಅಂತ ನಾನು ಈ ಮುಖಾಂತರ ಅತ್ಯಂತ ಉಗ್ರವಾಗಿ ಸರ್ಕಾರವನ್ನ ನಾನು ಕೇಳ್ತಾ ಇದ್ದೀನಿ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಯುವಕರಲ್ಲಿ, ಶೋಷಿತ ಸಮುದಾಯ ಯುವಕರಲ್ಲಿ ದಯಮಾಡಿ ಅಂಬೇಡ್ಕರ್ ಅವರ ವಿಚಾರಧಾರೆಯನ್ನು ನೀವು ಓದಿ. ನಿಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಾಕಷ್ಟು ಪುಸ್ತಕಗಳಿದ್ದಾವೆ, ಪುಸ್ತಕಗಳು ಓದೋಕ್ಕಾಗಲಿಲ್ವಾ ಪರವಾಗಿಲ್ಲ, ಬೇರೆ ಬೇರೆಯವರು ಅಂಬೇಡ್ಕರ್ ಅವ್ರ ಬಗ್ಗೆ ಬರೆದಿರ್ತಕ್ಕಂಥ ವಿಶ್ಲೇಷಣಾತ್ಮಕವಾದ ಪುಸ್ತಕಗಳು ಸಿಗ್ತವೆ, ಅದನ್ನೂ ಓದೋಕ್ಕಾಗಲ್ವಾ? ಇಲ್ಲೇನೆ ನಿಮ್ಗೆ ಗೂಗಲಲ್ಲಿ ನಿಮ್ಗೆ ಯಾವ್ದಾದ್ರು ಸಂಶಯ ಬಂದರೆ ನಿಮಗೆ ಸಾಕಷ್ಟು ಈ ಬುಕ್ ಸಿಗ್ತವೆ. ಗೂಗಲ್ನಲ್ಲಿ ಅಂಬೇಡ್ಕರ್ ಅವರ ಎಲ್ಲ ವಾಲ್ಯೂಮ್ಗಳನ್ನು ಹಾಕಿದ್ದಾರೆ, ಸಾಫ್ಟ್ ಕಾಪಿ ಸಿಗುತ್ತೆ, ಸಾಫ್ಟ್ ಬುಕ್. ಆ ಸಾಫ್ಟ್ ಕಾಪಿನಾದ್ರು ತಗೊಂಡು ಡೌನ್ಲೋಡ್ ಮಾಡಿಕೊಂಡು ದಯಮಾಡಿ ನೀವು ಓದೋದು ಕಲೀರಿ. ಇಲ್ವಾ ಯಾವ್ದಾದ್ರು ವಿಷಯ ಬಂದರೆ ನಿಮ್ಮ ಒಳಗಡೆ ಗೊತ್ತಿರ್ತಕ್ಕಂಥ ಅನೇ ಒಂದು ಬುದ್ಧಿಜೀವಿಗಳಿಗೋ ಅಥವಾ ಒಬ್ಬ ಇತಿಹಾಸ ತಜ್ಞರಿಗೋ ಈ ವಿಷಯವನ್ನು ಫಾರ್ವರ್ಡ್ ಮಾಡಿ, ಇದು ಸರಿ ಇದೆಯಾ ತಪ್ಪಾ ಅಂತ ಚೆಕ್ ಮಾಡಿ. ಅದನ್ನ ಸುಮ್ಮನೆ ನೀವು ಬಂದು ಬಂದು ಎಲ್ಲ ವಿಚಾರಗಳನ್ನ ಅಂಬೇಡ್ಕರ್ ಹೆಸರಿತ್ತು ಅನ್ನೋ ಕಾರಣಕ್ಕೋಸ್ಕರ ಫಾರ್ವರ್ಡ್ ಮಾಡಬೇಡಿ. ಅಥವಾ ಅಂಬೇಡ್ಕರ್ ಅವ್ರು ವಿರೋಧಿ ಮಾಡೋದು ಅಂದ್ಬಿಟ್ಟು ಅವನಿಗೆ ಹೋಗಿ ಜಗಳಕ್ಕೆ ಬಿದ್ದು ಅವನ ಜೊತೆಗೆ ನೀವು ಸಮಾಜದಲ್ಲಿ ಸಂಘರ್ಷ ಸೃಷ್ಟಿ ಮಾಡ್ಕೋಬೇಡಿ. ನಿಮ್ಮನ್ನು ಸಂಘರ್ಷಕ್ಕೆ ಸಿಕ್ಕಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಅವರು ಇಂಥ ಕಿಡಿಗೇಡಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಗೆ ಯಾವುದಾದ್ರು ವಿಷಯ ಬಂದರೆ ಅದನ್ನು ಅರ್ಥ ಮಾಡ್ಕೊಳ್ದೇನೆ, ನೀವು ಅದನ್ನು ಪರಿಶೀಲನೆ ಮಾಡ್ದೇನೆ ಇನ್ನೊಬ್ಬರಿಗೆ ಫಾರ್ವರ್ಡ್ ಮಾಡಬೇಡಿ. ಯಾರಾದರೂ ಜೈ ಭೀಮ್ ಅಂದ್ಬಿಟ್ರೆ ಅವ್ರ ಹಿಂದೆ ನೀವು ಫಾಲೋವರ್ಗಳ ಥರ ಓಡ್ಬಿಡ್ಬೇಡಿ. ಏನು ತಗೋ ನೆಕ್ಸ್ಟ್ ಡೇಯಿಂದ ವೇದಿಕೆಗಳು ಕೊಟ್ಟು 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 ಅವ್ರನ್ನ ನಾಯಕರನ್ನಾಗಿ ವಿಜೃಂಭಿಸಬೇಡಿ. ನಿಮ್ಮೊಳಗಡೆನೇ ನಾಯಕರಿರ್ತಾರೆ, ನೀವೇ ನಾಯಕರಾಗಬೇಕು. ನೀವೇ ಅಂಬೇಡ್ಕರ್ ಅವರನ್ನು, ಫುಲೆ ಅವರನ್ನು, ಬುದ್ಧನನ್ನು, ಬಸವಣ್ಣನನ್ನು, ಸಂವಿಧಾನವನ್ನು ಓದೋದ್ರ ಮುಖಾಂತರ ನೀವೇ ನಾಯಕರಾಗ್ಬೋದು. ನಿಮ್ಮ ನಿಮ್ಮೂರಲ್ಲಿ ನಿಮ್ಮಲ್ಲಿರ್ತಕ್ಕಂಥ ಯುವ ಜನರನ್ನು ಕರ್ಕೊಂಡು ಬಂದು ಅವ್ರಿಗೆ ಸ್ಥಾನಮಾನಗಳನ್ನ ಕೊಟ್ಟು, ವೇದಿಕೆಗಳು ಕೊಟ್ಟು ಅವ್ರನ್ನೇ ಬೆಳೆಸಿ. ಯಾರೋ ಒಬ್ಬ ಜೈ ಭೀಮ್ ಅಂತ ಅಂದ್ಬಿಟ್ಟು ಅವ್ನು ಕರ್ಕೊಂಡು ಬಂದರೆ ನಾಳೆ ದಿನ ಅವನು ನಿಮ್ಮನ್ನು ತಗೊಂಡೋಗಿ ಕಮರಿಗೆ ಬೀಳಿಸ್ತಾನೆ ಅಥವಾ ತಪ್ಪು ದಾರಿಯಲ್ಲಿ ಕರ್ಕೊಂಡು ಹೋಗ್ತಾನೆ. ಅಂತಹ ತಪ್ಪು ಕೆಲಸಗಳನ್ನ ನಮ್ಮ ಯುವ ಜನರು ಮಾಡ್ದೇನೆ ನಾವು ಕೂಡ ಸದಾ ವಿಜಿಲೆಂಟ್ ಆಗಿರಬೇಕು. ನಿಜವಾಗ್ಲೂ ನಿಮಗೆ ಸಮಾಜದಲ್ಲಿ ಬದಲಾವಣೆ ಆಗಬೇಕು ಅಂದರೆ ನಿಜವಾಗ್ಲೂ ನಿಮಗೆ ಒಂದು ಸ್ವಾಭಿಮಾನ ಇದ್ದರೆ, ಘನತೆ ಇದ್ದರೆ, ಅಂತ ಒಂದು ಬದುಕನ್ನ ಸೃಷ್ಟಿ ಮಾಡಬೇಕು ಅಂತಂದರೆ ನೀವು ವಿಜಿಲೆಂಟ್ ಆಗಿರಬೇಕು. ವಿಜಿಲೆಂಟ್ ಅಂದರೆ ಸದಾ ಜಾಗೃತರಾಗಿರ್ಬೇಕು ನಮ್ಮ ಸಮುದಾಯದ ಬಗ್ಗೆ. ಸದಾ ಜಾಗೃತರಾಗಿರೋದು ಅಂದರೆ ಯಾವನೋ ಒಂದು ಪೋಸ್ಟ್ಗೆ ಹೋಗಿ ಹೋಗಿ ಕಮೆಂಟ್ ಮಾಡ್ತಾ ಮಾಡ್ತಾ ಕೂತ್ಕೊಳ್ಳೋದಲ್ಲ. ನಿಮ್ಮನ್ನು ಕಮೆಂಟ್ ಮಾಡಿಸಿ ಕೂರಿಸಿ ಎಂಗೇಜ್ ಮಾಡೋದಕ್ಕೋಸ್ಕರನೇ ಅವ್ರು ಮಾಡ್ತಾರೆ. ಹಾಗಾಗಿ first hand information, first hand reading ಮುಖಾಂತರ ನೀವು ಎಲ್ಲರೂ ಜಾಗೃತರಾಗಬೇಕು. ಇದನ್ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಯಸಿತ್ತು. ಅಂತಹ ಯುವಕರನ್ನು ಎಷ್ಟು ಜನ ಬರ್ತಿರೋ ನಮ್ಮ ಹತ್ರಕ್ಕೆ ಬನ್ನಿ, ನಾವು ಅವ್ರನ್ನ ಕರೆದು ಬೇಕಾದಷ್ಟು ಕ್ಯಾಂಪ್ಗಳು ಮಾಡಿ ಅಂಬೇಡ್ಕರ್ ಅವ್ರ ವಿಚಾರಧಾರೆನ ತಿಳಿಸ್ತೀವಿ. ಅದು ಬಿಟ್ಬಿಟ್ಟು ನೀವು ಎಲ್ಲೆಲ್ಲೋ ಹೋಗಿ ಅಂಬೇಡ್ಕರ್ ವಿಚಾರಧಾರೆಗಳನ್ನ ತಪ್ಪು ತಪ್ಪಾಗಿ ಅರ್ಥ ಮಾಡ್ಕೋಬೇಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.